ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿ ಬರ್ತಾ ಇರೋದು ಲೋಕಸಭಾ ಚುನಾವಣೆ. ಹಾಗಾಗಿ ಲೋಕಸಭಾ ಚುನಾವಣೆ ಹತ್ತಿರವಾಗ್ತಾ ಇದ್ದಂತೆ ಅಭ್ಯರ್ಥಿಗಳೆಲ್ಲರೂ ಕೂಡ ಅಲರ್ಟ್ ಆಗಿದ್ದಾರೆ. ಜೊತೆಗೆ ದಲಿತ ವೋಟ್ ಬ್ಯಾಂಕ್ ಸೆಳೆಯೋದಕ್ಕೆ ಕಾಂಗ್ರೆಸ್ ಬಿಗ್ ಪ್ಲಾನ್ ಮಾಡ್ತಾ ಇದೆ. ಹಾಗಿದ್ರೆ ರಾಜ್ಯದಲ್ಲಿ ದೆಹಲಿಯ ಪ್ರಭಾವಿ ನಾಯಕನನ್ನ ಕಾಂಗ್ರೆಸ್ ಕಣಕ್ಕಿಳಿಸುತ್ತಾ? ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ನ ಪ್ಲಾನಿಂಗ್ ಏನು? ದಲಿತ ಮತ ಬ್ಯಾಂಕ್ ಮೇಲೆ ಸ್ಥಳೀಯ ಕಾಂಗ್ರೆಸ್ ನಾಯಕರು ಕಣ್ಣಿಟ್ಟಿದ್ದಾರೆ. ದಲಿತ ಸಮುದಾಯದ ಪ್ರಭಾವಿ ನಾಯಕನನ್ನೇ ಕಣಕ್ಕಿಳಿಸೋದಕ್ಕೆ ಈ ಬಾರಿ ಪ್ಲಾನಿಂಗ್ ನಡೆದಿದ್ದು. ಹಾಗಿದ್ರೆ ಚಾಮರಾಜನಗರದಿಂದ ಈ ಬಾರಿ ಕಣಕ್ಕಿಳಿಯೋದು ಯಾರು? ದಲಿತ ಮತ ಬ್ಯಾಂಕ್ ಮೇಲೆ ಸ್ಥಳೀಯ ಕೈ ನಾಯಕರು ಕಣ್ಣಿಟ್ಟಿದ್ದು ದಲಿತ ಸಮುದಾಯದ ಪ್ರಭಾವಿ ನಾಯಕನನ್ನೇ ಕಣಕ್ಕಿಳಿಸುವಂತಹ ಸರ್ಕಸ್ ನಡೀತಾ ಇದೆ. ಹಾಗಿದ್ರೆ ಯಾರು ನಡೆಸ್ತಾರೆ, ಯಾರು ವಿಚಾರವಾಗಿ ಪ್ಲಾನಿಂಗ್ ನಡೀತಾ ಇದೆ ಅನ್ನುವಂತಹ ಕುತೂಹಲ ಮೂಡ್ತಾ ಇದೆ.
ಎಸ್, ಚಾಮರಾಜನಗರದಿಂದ ಯಾರು ಕಣಕ್ಕಿಳಿತಾರೆ ಹಾಗಾದ್ರೆ? ಈ ಒಂದು ದೊಡ್ಡ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಕಾಂಗ್ರೆಸ್ ಪ್ರಮುಖವಾಗಿ ಕಣ್ಣಿಟ್ಟಿರುವಂತದ್ದು ದಲಿತ ಮತ ಬ್ಯಾಂಕ್ ಮೇಲೆ. ಹಾಗಾಗಿ ದೆಹಲಿಯ ಪ್ರಮುಖ ನಾಯಕನನ್ನು, ಯಾರ ಪ್ರಭಾವ ಜಾಸ್ತಿ ಇರುತ್ತೆ ಅವರನ್ನ ಕಣಕ್ಕಿಳಿಸ್ತಾರ ರಾಜ್ಯದಲ್ಲಿ ಅಂತ. ಚಾಮರಾಜನಗರದಿಂದ ಕಣಕ್ಕಿಳಿತಾರ ಕಾಂಗ್ರೆಸ್ನ ಅಧ್ಯಕ್ಷ ಖರ್ಗೆ. ಚಾಮರಾಜನಗರದಿಂದ ಸ್ಪರ್ಧೆಗೆ ಮಲ್ಲಿಕಾರ್ಜುನ ಖರ್ಗೆಗೆ ಬಹಳಷ್ಟು ಒತ್ತಡ ಇದೆ. ಚಾಮರಾಜನಗರದಲ್ಲಿ ಸಚಿವ ಮಹದೇವಪ್ಪ ಪುತ್ರನ ಸ್ಪರ್ಧೆಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸ್ಪರ್ಧೆ ಮಾಡೋದಕ್ಕೆ ಒತ್ತಡ ಕೂಡ ಇದೆ. ಸುನಿಲ್ ಬೋಸ್ ಸ್ಪರ್ಧೆಗೆ ಸ್ಥಳೀಯ ನಾಯಕರು ಅಪಸ್ವರ ಅಂದಿದ್ದಾರೆ, ಅಪಸ್ವರ ಎತ್ತುತ್ತಾ ಇದ್ದಾರೆ. ಚಾಮರಾಜನಗರದಿಂದ ಸ್ಪರ್ಧೆ ಮಾಡುವಂತೆ ಮಲ್ಲಿಕಾರ್ಜುನ ಖರ್ಗೆಗೆ ಒತ್ತಡ ಹೆಚ್ಚಾಗ್ತಾ ಇದೆ. ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಪ್ರಭಾವಿ ನಾಯಕರು, ರಾಜ್ಯದಲ್ಲಿ ಕಾಂಗ್ರೆಸ್ನ ಪ್ರಮುಖ ಲೀಡರ್, ಕರ್ನಾಟಕದಿಂದ ಸ್ಪರ್ಧೆ ಮಾಡುವುದಾದ್ರೆ ಚಾಮರಾಜನಗರಕ್ಕೆ ಬನ್ನಿ. ಎಐಸಿಸಿ ಅಧ್ಯಕ್ಷ ಖರ್ಗೆಗೆ ಸ್ಥಳೀಯ ಕಾಂಗ್ರೆಸ್ ನಾಯಕರು ಆಹ್ವಾನ ಕೊಟ್ಟಿದ್ದಾರೆ. ಅಲ್ಲಿನ ಸ್ಥಳೀಯ ನಾಯಕ ಅವರ
ಎಸ್, ಈಗ ಮಲ್ಲಿಕಾರ್ಜುನ ಖರ್ಗೆ ಸ್ಪರ್ಧೆ ಹಿಂದೆ ಒಂದಿಷ್ಟು ಲೆಕ್ಕಾಚಾರ ಕಂಡು ಬರ್ತಾ ಇದೆ ಅರುಣ್. ಯಾಕಂದ್ರೆ ಲಾಭದ ಲೆಕ್ಕಾಚಾರ ಇರುವಂತದ್ದು. ಒಂದೊಮ್ಮೆ ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಪರ್ಧಿಸಿದ್ರೆ ಆಗ ಮೂರ್ನಾಲ್ಕು ಕ್ಷೇತ್ರದ ಮೇಲೆ ಅದು ಪರಿಣಾಮ ಬೀರುತ್ತೆ. ಅಂದ್ರೆ ಚಾಮರಾಜನಗರ, ಮೈಸೂರು, ಕೊಡಗು, ಮಂಡ್ಯ ಇದೆಲ್ಲದರ ವೋಟ್ ಬ್ಯಾಂಕ್ ಮೇಲೆ ಕಣ್ಣಿಟ್ಟಿರುವಂತದ್ದು ಕಾಂಗ್ರೆಸ್. ಮೂರು ಲೋಕಸಭಾ ಕ್ಷೇತ್ರದಲ್ಲಿನ ದಲಿತ ವೋಟ್ ಬ್ಯಾಂಕ್ ಅನ್ನ ಸೆಳೆಯುವಂತಹ ತಂತ್ರಗಾರಿಕೆ ಇದು. ಒಂದೊಮ್ಮೆ ಚಾಮರಾಜನಗರದಿಂದ ಖರ್ಗೆ ಏನಾದ್ರೂ ಸ್ಪರ್ಧಿಸಿದ್ದೇ ಆದ್ರೆ ಆಗ ಗೆಲುವು ಫಿಕ್ಸ್ ಆಗತ್ತೆ. ಒಂದು ಕ್ಷೇತ್ರಕ್ಕಲ್ಲ, ಮೂರು ಮೂರು ಕ್ಷೇತ್ರಕ್ಕೆ ಗೆಲುವು ಫಿಕ್ಸ್ ಎನ್ನುವಂತಹ ಲೆಕ್ಕಾಚಾರವನ್ನ ಮಾಡಲಾಗ್ತದೆ. ಯಾಕಂದ್ರೆ ದಲಿತರ ಮತವನ್ನ ಒಗ್ಗೂಡಿಸೋದಕ್ಕೆ ಸ್ಥಳೀಯ ಕಾಂಗ್ರೆಸ್ ನಾಯಕರು ಪ್ಲಾನಿಂಗ್ ನಡೆಸ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದೊಮ್ಮೆ ಕಣಕ್ಕಿಳಿದಿದ್ದೇ ಆದಲ್ಲಿ ಆಗ ಲೆಕ್ಕಾಚಾರ ಇರುವಂತದ್ದು ದಲಿತ ಮತಗಳೆಲ್ಲ ಒಗ್ಗೂಡುತ್ತೆ. ಜೊತೆಗೆ ಒಂದು ಕ್ಷೇತ್ರ ಅಷ್ಟೇ ಅಲ್ಲ, ಮೂರು ಮೂರು ಕ್ಷೇತ್ರಗಳಿಗೆ ಅದರ ಲಾಭ ಆಗತ್ತೆ ಅಂತ ಅನ್ನುವಂಥದ್ದು. ಅಂದ್ರೆ ಚಾಮರಾಜನಗರದಿಂದ ಒಂದೊಮ್ಮೆ ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಪರ್ಧೆ ಮಾಡೋದಕ್ಕೆ ಸಿದ್ಧ ಆದ್ರು ಅಂತಾದ್ರೆ ಆಗ ಲಾಭ ಆಗೋದು ಕೇವಲ ಚಾಮರಾಜನಗರಕ್ಕೆ ಅಷ್ಟೇ ಅಲ್ಲ, ಚಾಮರಾಜನಗರದ ಜೊತೆ ಜೊತೆಗೆ ಪಕ್ಕದ ಮೈಸೂರು, ಕೊಡಗು, ಮಂಡ್ಯ ಈ ಮೂರೂ ಕ್ಷೇತ್ರಗಳೇನಿವೆ, ಈ ಮೂರೂ ಕ್ಷೇತ್ರಗಳಲ್ಲೂ ಕೂಡ ದಲಿತ ವೋಟ್ ಬ್ಯಾಂಕ್ ಮೇಲೆ ಈಗ ಕಾಂಗ್ರೆಸ್ ಕಣ್ಣಿಟ್ಟಿರುವಂಥದ್ದು.
ಎಸ್, 3 ಲೋಕಸಭಾ ಕ್ಷೇತ್ರದಲ್ಲಿ 12ರಿಂದ 14 ಲಕ್ಷ ದಲಿತ ಮತಗಳಿದ್ದಾವೆ. ಖರ್ಗೆ ಅವರ ಸ್ಪರ್ಧೆಯಿಂದ 3 ಕ್ಷೇತ್ರಗಳ ಮೇಲೆ ದೊಡ್ಡದಾದಂತಹ ಒಂದು ಪರಿಣಾಮ ಬೀರುತ್ತೆ. ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿತವಾಗಿದ್ರಿಂದ ದಲಿತ ಮತ ಮತ್ತಷ್ಟು ಒಗ್ಗಟ್ಟಾಗುವಂತಹ ಸಾಧ್ಯತೆ ಇದೆ.
ಎಸ್, ಯಾಕಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಈಗ INDIA ಅದು ಒಮ್ಮತದಿಂದ ಒಂದು ಪ್ರಧಾನಿ ಅಭ್ಯರ್ಥಿ ಅಂತ ಮಾಡ್ತಾರಾ, ಅದರ ಬಗ್ಗೆ ನಂತರ ಚರ್ಚೆ ಆಗ್ಬೋದು. ಆದರೆ ಅವರು ಪ್ರಧಾನಿ ಅಭ್ಯರ್ಥಿ ಅನ್ನುವಂಥ ಮಾತುಗಳಿರೋದ್ರಿಂದಾಗಿ ಬಹುಶಃ ಅದು ಲಾಭ ತಂದೊಡ್ಡಬಹುದು ಅನ್ನುವಂಥ ಲೆಕ್ಕಾಚಾರ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂಥದ್ದು.
ಬಟ್ ಆ ರೇಸ್ನಲ್ಲಿ
ಜೊತೆಗೆ ಮತ್ತೊಂದು ವಿಚಾರ ನಾವು ಗಮನಿಸಬೇಕು ಅಂತಂದ್ರೆ ಜಾತಿ ಲೆಕ್ಕಾಚಾರ.
ಎಸ್
ಯಾಕೆ ಪ್ಲಾನಿಂಗ್ ಅಂತಂದ್ರೆ ಜಾತಿ ಲೆಕ್ಕಾಚಾರ ಅಲ್ಲಿದೆ. ಯಾಕಂದ್ರೆ 4.5 ಲಕ್ಷ ದಲಿತ ಮತಗಳಿವೆ, 3,80,000 ವೀರಶೈವ ಲಿಂಗಾಯತ ಮತ ಇದೆ, 2 ಲಕ್ಷ ವಾಲ್ಮೀಕಿ ಮತ ಇದ್ರೆ 1,60,000 ಉಪ್ಪಾರ ಮತಗಳು ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಹಾಗೆ ಕುರುಬ ಒಕ್ಕಲಿಗ ತಲಾ 1 ಲಕ್ಷ ಮತ ಇದೆ, ಜೊತೆಗೆ ಮುಸ್ಲಿಂ ಮತ್ತು ಕ್ರೈಸ್ತ ಮತಗಳು 1,40,000 ಮತಗಳಿರುವಂಥದ್ದು. ಈ ಮತಗಳ ಲೆಕ್ಕಾಚಾರವನ್ನ ಗಮನಿಸ್ತಾ ಹೋದಾಗ ಕೂಡ ಒಂದೊಮ್ಮೆ ಚಾಮರಾಜನಗರದಿಂದ ಪ್ರಧಾನಿ ಅಭ್ಯರ್ಥಿ ಅಂತ ಕರೆಸ್ಕೊಳ್ತಾ ಇರುವಂತಹ ಮಲ್ಲಿಕಾರ್ಜುನ ಖರ್ಗೆಯವರು ಕಣಕ್ಕಿಳಿಯೋದಕ್ಕೆ ಒಪ್ಪಿದ್ದೇ ಆದಲ್ಲಿ ಅಥವಾ ಅವರನ್ನ ಕಣಕ್ಕಿಳಿಸುವಂತಹ ಒಂದು ನಿರ್ಣಯಕ್ಕೆ ಬಂದದ್ದೇ ಆದಲ್ಲಿ ಅದು ಮೂರು ಮೂರು ಕ್ಷೇತ್ರಗಳ ಮೇಲೆ ಒಂದು ಒಳ್ಳೆಯ ಪರಿಣಾಮವನ್ನ ಬೀರಬಹುದು ಅನ್ನುವಂತಹ ಲೆಕ್ಕಾಚಾರ ಕಂಡು ಬರ್ತಾ ಇದೆ.
ಇನ್ನು ಮಂಡ್ಯ ಲೋಕಸಭಾ ಕ್ಷೇತ್ರ, ಇದರ ಲೆಕ್ಕಾಚಾರವನ್ನು ನೋಡ್ತಾ ಹೋದ್ರೆ 9 ಲಕ್ಷ ಮತಗಳು ಒಕ್ಕಲಿಗ ಮತಗಳಿದ್ದಾವೆ ಮಂಡ್ಯ ಕ್ಷೇತ್ರದಲ್ಲಿ. ದಲಿತ ಮತಗಳು 2.5 ಲಕ್ಷ ಇದೆ, ಕುರುಬ ಮತಗಳು 1.1 ಲಕ್ಷ, ಇದರ ಜೊತೆಗೆ ವೀರಶೈವ ಲಿಂಗಾಯತ ಮತ 1 ಲಕ್ಷ ಇದೆ, ಅಲ್ಪಸಂಖ್ಯಾತ ಮತಗಳು 82,000 ಇದೆ. ಇದರ ಈ ಭಾಗದಲ್ಲಿ ಹೆಚ್ಚಿನ ಒಂದು ಒಗ್ಗಟ್ಟಾಗುವಂತಹ ಸಾಧ್ಯತೆ ಇದೆ ದಲಿತ ಮತಗಳು. ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಸ್ಪರ್ಧೆಗೆ ಒತ್ತಡ ಮೇಲಿಂದ ಮೇಲೆ ಹೆಚ್ಚಾಗ್ತಾ ಇದೆ.
ಎಸ್, ಜೊತೆಗೆ ಅಲ್ಲಿ ಮೈತ್ರಿ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವಂತಹ ಪ್ಲಾನಿಂಗ್ ಇದೆ ವಿಪಕ್ಷದಿಂದ. ಹಾಗಾಗಿ ಅದಕ್ಕೆ ತಕ್ಕನಾದಂತಹ ಒಂದು ಟಕ್ಕರ್ ಕೊಡಬೇಕು ಅಂತಂದ್ರೆ ಜಾತಿ ಲೆಕ್ಕಾಚಾರ ಬಹಳ ಪ್ರಮುಖ ಆಗತ್ತೆ. ಹಾಗಾಗಿ ಆ ಎಲ್ಲ ಲೆಕ್ಕವನ್ನ ಮಾಡಿ ಈಗ ಪ್ರಮುಖವಾದಂತಹ ಪ್ಲಾನಿಂಗ್ ಅನ್ನ ಕಾಂಗ್ರೆಸ್ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಈ ಮೂರು ಕ್ಷೇತ್ರಗಳ ಪೈಕಿ ನಾವು ಮೂರನ್ನು ಮೂರು ಗೆಲ್ಲಬೇಕು. ಒಂದೊಮ್ಮೆ ಖರ್ಗೆ ಅವರು ಕಣಕ್ಕಿಳಿಯೋದಕ್ಕೆ ಸಿದ್ಧ ಆಗಿದ್ದೆ ಆದಲ್ಲಿ ಅಂಥದ್ದೊಂದು ಲಾಭ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ. ಹಾಗೇನೆ ಮೈಸೂರು ವಿಚಾರಕ್ಕೆ ಬರೋದಾದ್ರೆ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಜಾತಿ ಲೆಕ್ಕಾಚಾರ ನಾವು ಗಮನಿಸ್ತಾ ಹೋದ್ರೆ ಅಲ್ಲಿ 4,20,000 ಒಕ್ಕಲಿಗ ಮತ ಇದೆ. ಜೊತೆಗೆ ದಲಿತ ಮತ ಕೂಡ ಬಹಳ ಜಾಸ್ತಿ ಇದೆ, 3,63,000 ದಲಿತ ಮತಗಳಲ್ಲಿರುವಂಥದ್ದು. ಹಾಗೇನೆ 2,75,000 ಲಿಂಗಾಯತ ಮತ ಇದೆ, 1,35,000 ಕುರುಬ ಮತ ಇದೆ, 1,50,000 ಮುಸ್ಲಿಂ ಮತ ಇದೆ. ಹಾಗೆ 1 ಲಕ್ಷ ನಾಯಕ ಮತ, 1,30,000 ಬ್ರಾಹ್ಮಣ ಮತ, 2 ಲಕ್ಷ OBC ಮತಗಳಿರುವಂತಹ ಹಿನ್ನೆಲೆಯಲ್ಲಿ ಈ ಜಾತಿ ಲೆಕ್ಕಾಚಾರ, ಅದರ ಜೊತೆಗೆ ಖರ್ಗೆಯಂತಹ ದೆಹಲಿಯ ಪ್ರಭಾವಿ ನಾಯಕರು ಒಂದೊಮ್ಮೆ ಇಳಿದಿದ್ದೇ ಆದ್ರೆ, ಕಣಕ್ಕಿಳಿದಿದ್ದೇ ಆದಲ್ಲಿ ಆಗ ಆಗುವಂತಹ ಲಾಭದ ಬಗ್ಗೆ ಕಾಂಗ್ರೆಸ್ ಮಾತನಾಡ್ತಾ ಇರೋದು ಅಂಥದ್ದೊಂದು ಚಿಂತನೆ ಇದೆ. ಹಾಗಾಗಿ ಏನಾಗ್ತಾ ಇದೆ ತಿಳ್ಕೋಣ. ನಮ್ಮ ರಿಪೋರ್ಟರ್ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿರುವಂಥದ್ದು. ಮಾರುತೇಶ್, ಕಾಂಗ್ರೆಸ್ ಈಗ ಹೆಚ್ಚಿನ ಸ್ಥಾನಗಳನ್ನ ಲೋಕಸಭೆಯಲ್ಲಿ ಗೆಲ್ಲಬೇಕು ಅನ್ನುವಂತಹ ಒಂದು ಪ್ಲಾನಿಂಗ್ ನಲ್ಲಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಪ್ರಧಾನಿ ಅಭ್ಯರ್ಥಿ ಅಂತ ಕರೆಸ್ಕೊಳ್ತಾ ಇರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಎಲ್ಲಿ ನಿಲ್ತಾರೆ, ನಿಲ್ಲೋದಾದ್ರೆ ಅದೊಂದು ಪ್ರಶ್ನೆ ಇತ್ತು. ಈಗ ಲೆಕ್ಕಾಚಾರ ಮೂರ್ಮೂರು ಕ್ಷೇತ್ರಗಳ ಲಾಭ ಪಡೆಯೋದಕ್ಕೆ ಚಾಮರಾಜನಗರ ಅಲ್ಲಿ ನಿಲ್ಲಿಸುವಂತಹ ಒಂದು ಪ್ರಯತ್ನಗಳಾಗತ್ತಾ? ಎಷ್ಟರ ಮಟ್ಟಿಗೆ ಖರ್ಗೆ ಅವರು ಒಪ್ಪಬಹುದು? ಏನು ಚಿಂತನೆ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ ಅಂತ?
ಪ್ರತಿಮಾ, AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಎಲ್ಲಿಂದ ಸ್ಪರ್ಧೆ ಮಾಡಬೇಕು ಅನ್ನುವಂತಹ ಚರ್ಚೆಗಳು ಕಾಂಗ್ರೆಸ್ನ ಒಳಗೆ ಆರಂಭ ಆಗಿದೆ. ಆರಂಭದಲ್ಲಿ karnataka ಬೇಡ, ಉತ್ತರ ಪ್ರದೇಶದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಪರ್ಧೆ ಮಾಡಲಿ, ಯಾಕಂದರೆ ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ದಲಿತ ಸಮುದಾಯದ ಮತ ಬ್ಯಾಂಕ್ ಇದೆ. ಖರ್ಗೆ ಅವರು ಸ್ಪರ್ಧೆ ಮಾಡಿದರೆ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಒಂದಷ್ಟು ಸ್ಥಾನಗಳನ್ನು ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರಗಳನ್ನು ಹೇಳ್ತಾ ಇದ್ರು. ಜೊತೆಗೆ karnatakaದಿಂದ ಸ್ಪರ್ಧೆ ಮಾಡೋದೇ ಆದರೆ ಒಂದು ಮೂರ್ನಾಲ್ಕು ಕ್ಷೇತ್ರಗಳ ಹೆಸರುಗಳನ್ನ ಹೇಳ್ತಾರೆ. ಅದರಲ್ಲಿ ಕಲಬುರಗಿ ಅವರ ಸ್ವಕ್ಷೇತ್ರ, ಕೋಲಾರದಲ್ಲೂ ಕೂಡ ಅವರ ಹೆಸರು ಕೇಳಿ ಬರ್ತಾ ಇತ್ತು. ಈಗ ಚಾಮರಾಜನಗರದಲ್ಲೂ ಕೂಡ ಅವರ ಹೆಸರು ಮುಂಚೂಣಿಗೆ ಬಂದಿದೆ. ಅಂದರೆ ಸ್ಥಳೀಯವಾಗಿ ಕೆಲ ನಾಯಕರು ಒಂದಷ್ಟು ಲಾಭ ನಷ್ಟದ ಲೆಕ್ಕಾಚಾರವನ್ನು ಹಾಕಿದ್ದಾರೆ. ಆ ಕಾರಣಕ್ಕಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಚಾಮರಾಜನಗರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿಸಿದ್ರೆ ಅದರಿಂದ ಆಗಬಹುದಾದಂಥ ಅನುಕೂಲಗಳ ಬಗ್ಗೆಯೂ ಕೂಡ ಒಂದು ಡೀಟೇಲ್ ಮಾಹಿತಿಗಳನ್ನು ಕೂಡ ಕಲೆ ಹಾಕಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಚಾಮರಾಜನಗರ ಕ್ಷೇತ್ರಕ್ಕೆ ಬಂದರೆ ಆಗಬಹುದಾದಂಥ ಪರಿಣಾಮಗಳು ಏನು ಅನ್ನೋದ್ರ ಬಗ್ಗೆಯೂ ಕೂಡ ಅವರ ಮುಂದೆ ಪ್ರಸ್ತಾಪ ಮಾಡಬೇಕು ಅನ್ನುವಂಥ ಒಂದು ಟೀಮ್ ಕೂಡ ರೆಡಿಯಾಗಿದೆ. ಯಾವಾಗ ಅವರು ಖರ್ಗೆ ಅವರನ್ನ ಭೇಟಿ ಮಾಡ್ತಾರೆ ಮತ್ತು ಖರ್ಗೆ ಅವರ ಪ್ರತಿಕ್ರಿಯೆಗಳೇನು ಅನ್ನೋದು ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕು. ಆದರೆ ಅವರು ಸ್ಪರ್ಧೆ ಮಾಡೋದ್ರಿಂದ ಆಗಬಹುದಾದಂಥ ಲೆಕ್ಕಾಚಾರ ಅಂತೂ ನಿಶ್ಚಿತವಾಗಿಯೂ ಕಾಂಗ್ರೆಸ್ಗೆ ಒಂದು ರೀತಿ ಪೂರಕವಾದಂಥ ವಾತಾವರಣ ಇದೆ. ಅಲ್ಲಿ ಚಾಮರಾಜನಗರ ಕ್ಷೇತ್ರದಲ್ಲಿ ಹಾಲಿ ಸಂಸದರಾಗಿರುವಂಥವರು ಶ್ರೀನಿವಾಸ್ ಪ್ರಸಾದ್ ಈ ಬಾರಿ ಚುನಾವಣೆಯನ್ನು ಸ್ಪರ್ಧೆ ಮಾಡಲ್ಲ ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅಲ್ಲಿ ಕಾಂಗ್ರೆಸ್ಗೆ ಒಂದು ಈಸಿ ವಿನ್ ಆಗಬಹುದಾದಂಥ ಲೆಕ್ಕಾಚಾರಗಳಿದ್ದಾವೆ. ಆದರೆ ಈಗ ಸ್ಪರ್ಧೆಗೆ ಕೇಳಿ ಬರ್ತಾ ಇರುವಂಥ ಹೆಸರುಗಳು ಒಂದು ಸಚಿವ ಮಹದೇವಪ್ಪ ಅವ್ರನ್ನ ಹೊರತುಪಡಿಸಿದ್ರೆ ಅವರ ಪುತ್ರನಿಗೆ ಟಿಕೆಟ್ ಕೊಡ್ತಾರೆ ಅನ್ನುವಂಥ ಲೆಕ್ಕಾಚಾರಗಳಿದ್ದಾವೆ. ಆದರೆ ಅವರ ಪುತ್ರನ ಸ್ಪರ್ಧೆಗೆ ಸಹಜವಾಗಿ ಸ್ಥಳೀಯವಾಗಿ ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ. ಸ್ಥಳೀಯವಾಗಿ ಯಾರು ಕೂಡ ಅವ್ರನ್ನ ಒಪ್ಕೊಳ್ಳೋದಕ್ಕೂ ರೆಡಿ ಇಲ್ಲ. ಮಹದೇವಪ್ಪ ಅವರೇ ಬರೋದಾದ್ರೆ ಬರಲಿ ಅನ್ನುವಂಥ ಅಭಿಪ್ರಾಯದಲ್ಲಿದ್ದಾರೆ. ಅವರು ಬರದೇ ಇದ್ರೆ ಖರ್ಗೆ ಅವ್ರನ್ನ ಕರೆತರಬೇಕು ಅನ್ನುವಂಥ ಲೆಕ್ಕಾಚಾರಗಳಿದ್ದಾವೆ. ಯಾಕೆಂದ್ರೆ ಚಾಮರಾಜನಗರ ಕ್ಷೇತ್ರ ಮೀಸಲು ಕ್ಷೇತ್ರ, ಸುಮಾರು 4.5 ಲಕ್ಷ ದಲಿತ ಮತಗಳಿದ್ದಾವೆ. ಅದರಲ್ಲೂ ಬಲ ಸಮುದಾಯ, ದಲಿತ ಬಲ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಮತದಾರರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂಥದ್ದು. ಒಂದು ವೇಳೆ ಅವರು ಚಾಮರಾಜನಗರ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದರೆ ಅದರ ಇನ್ಫ್ಲೂಯೆನ್ಸ್
ಏನು ಅಂದ್ರೆ ಈಗಾಗಲೇ ಇಂಡಿಯಾ ಮೈತ್ರಿಕೂಟದಲ್ಲಿ ಮಲ್ಲಿಕಾರ್ಜುನ್
ಆಗ್ಲೇ ಇಂಡಿಯಾ ಮೈತ್ರಿಕೂಟದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರನ್ನ ಪ್ರಧಾನಿ ಹುದ್ದೆಗೆ ಕೆಲವರು ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ಆ ರೀತಿಯಾಗಿ ಖರ್ಗೆ ಅವರ ಹೆಸರು ಕೂಡ ಬಿಂಬಿತ ಆಗ್ತಾ ಇದೆ. ಆದ್ರೆ ಖರ್ಗೆ ಅವರಿಗೆ ಆಸಕ್ತಿ ಇಲ್ಲದೆ ಇರಬಹುದು. ಆದ್ರೆ ಇಂಡಿಯಾ ಮೈತ್ರಿಕೂಟದಲ್ಲಿ ಅವರ ಹೆಸರು ಪ್ರಸ್ತಾಪ ಆಗಿರೋದ್ರಿಂದ ನಾಳೆ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ ಖರ್ಗೆ ಅವರಿಗೆ ಆ ಆಪ್ಷನ್ ಕೂಡ ಇದೆ. ಈ ಕಾರಣಕ್ಕಾಗಿ ದಲಿತ ಸಮುದಾಯದ ಮತಗಳು ಒಗ್ಗೂಡಬಹುದು ಅನ್ನುವಂಥ ಲೆಕ್ಕಾಚಾರವನ್ನ ಹಾಕಲಾಗ್ತಾ ಇದೆ. ದಲಿತ ಸಮುದಾಯ ಅಂದ್ರೆ ಈ ಮೂರು ಪ್ರಬಲ ಕ್ಷೇತ್ರಗಳಿದಾವೆ, ಮಂಡ್ಯ, ಮೈಸೂರು, ಚಾಮರಾಜನಗರ. ಈ ಮೂರು ಕ್ಷೇತ್ರದಲ್ಲಿ ದಲಿತ ಸಮುದಾಯದ ಮತಗಳು ಒಗ್ಗೂಡಿದ್ರೆ ಅದರ ಜೊತೆಗೆ ಹಿಂದುಳಿದ ವರ್ಗಗಳ ಮತಗಳು, ಮುಸ್ಲಿಂ ಮತಗಳು, ಕ್ರೈಸ್ತರ ಮತಗಳು, ಜೊತೆಗೆ ST Valmiki ಸಮುದಾಯದ ಮತಗಳು ಚಾಮರಾಜನಗರ ಕ್ಷೇತ್ರದಲ್ಲೂ ಇದ್ದಾವೆ, ಮೈಸೂರಿನಲ್ಲೂ ಕೂಡ ಇದ್ದಾವೆ. ಸೊ ಇವೆಲ್ಲವೂ ಕೂಡ ಒಗ್ಗೂಡಿ ಬರ್ತವೆ, ಗೆಲುವು ಈಸಿ ಆಗುತ್ತೆ ಅನ್ನುವಂತಹ ಲೆಕ್ಕಾಚಾರಗಳನ್ನ ಈ ನಾಯಕರುಗಳು, ಅಂದ್ರೆ ಸ್ಥಳೀಯ ನಾಯಕರುಗಳು ಹಾಕ್ತಾ ಇದ್ದಾರೆ. ಹೀಗಾಗಿ ಖರ್ಗೆ ಅವರ ಸ್ಪರ್ಧೆ ಚಾಮರಾಜನಗರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದೆ ಆದ್ರೆ ನಿಶ್ಚಿತವಾಗಿಯೂ ಕಾಂಗ್ರೆಸ್ಗೆ ಒಂದು ದೊಡ್ಡ ಮಟ್ಟದ ಮತ ಬ್ಯಾಂಕ್ ಕ್ರೋಢೀಕರಣ ಆಗುತ್ತೆ. ಈ ಮೂರು ಕ್ಷೇತ್ರದಿಂದ ಉದಾಹರಣೆಗೆ ತೆಗೆದುಕೊಂಡ್ರೆ ಕನಿಷ್ಠ 12ರಿಂದ 14 ಲಕ್ಷ ದಲಿತ ಮತದಾರರ ಸಂಖ್ಯೆಗಳು ಕ್ರೋಢೀಕರಣ ಆಗ್ತವೆ. ಇವೆಲ್ಲವೂ ಕೂಡ ಒಗ್ಗೂಡಿ ಬರ್ತವೆ. ಕಾರಣ ರಾಜ್ಯದವರಿಗೆ ಮತ್ತೊಬ್ಬರಿಗೆ PM ಆಗುವಂತ ಅವಕಾಶ ಸಿಗತ್ತೆ ದೇವೇಗೌಡರ ನಂತರ ಅಂದಾಗ ಸಹಜವಾಗಿ ಸಮುದಾಯಗಳು ಒಗ್ಗೂಡ್ತವೆ. ಯಾಕಂದ್ರೆ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ನಾವು ನೋಡಿದೀವಿ, ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಮತ ಕಾಂಗ್ರೆಸ್ಗೆ ಡೈವರ್ಟ್ ಆಗ್ಲಿಕ್ಕೆ, ಇಡೀ ಮಂಡ್ಯದಲ್ಲಿ ಅಷ್ಟು ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆಲ್ಲಿಕ್ಕೆ ಕಾರಣ ಏನು ಅಂತ ನೋಡಿದ ಸಂದರ್ಭದಲ್ಲಿ ಒಕ್ಕಲಿಗ ಸಮುದಾಯ ಪ್ರತಿನಿಧಿಸುವಂತ DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಕಾರಣಕ್ಕಾಗಿ ಒಂದು ಸಮುದಾಯ ಒಂದು ಮಾಸಾಗಿ ಕಾಂಗ್ರೆಸ್ನ ಪರವಾಗಿ ಮತ ಚಲಾವಣೆ ಮಾಡ್ತು. ಹಾಗಾಗಿ PM candidate ಅನ್ನುವಂಥ ವಿಚಾರ ಬಂದಾಗ ಖರ್ಗೆ ಅವರ ಹೆಸರು ಪ್ರಸ್ತಾಪ ಆಗಿದೆ, ಮುಂಚೂಣಿಯಲ್ಲಿ ಇದೆ. ಹಾಗಾಗಿ ಇಂಡಿಯಾ ಮೈತ್ರಿಕೂಟದಲ್ಲಿರುವಂಥ ಪಕ್ಷಗಳು ಕೂಡ ಖರ್ಗೆ ಅವರನ್ನ ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ಬಹುತೇಕರು ಅದಕ್ಕೆ ಸಹಮತವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದಿದೆ. ಆ ಕಾರಣಕ್ಕಾಗಿ ಖರ್ಗೆ ಅವರ ಸ್ಪರ್ಧೆ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಲಾಭ ತಂದು ಕೊಡೋದಂತೂ ನಿಶ್ಚಿತ. ಪ್ರತಿಮಾ.
ಮಾರುತೇಶ್, ಮಹದೇವಪ್ಪನವರು ಹಾಲಿ ಸಚಿವರು, ಕ್ಷೇತ್ರದಲ್ಲಿ ಅವರ ಪ್ರಭಾವ ಇರುತ್ತೆ, ಹಿಡಿತಾ ಇರುತ್ತೆ. ಆದ್ರೆ ಅವರ ಮಗನ ಸ್ಪರ್ಧೆಗೆ ವಿರೋಧ ಯಾಕೆ, ಅಪಸ್ವರ ಯಾಕೆ, ಏನೇ ಅಸಮಾಧಾನ ಏನು? ವಿಧಾನಸಭೆಯಲ್ಲಿದ್ದಂಥ ಎಲ್ಲ ಒಂದು ಒಗ್ಗಟ್ಟು ಲೋಕಸಭೆಗೆ ಯಾಕಿಲ್ಲ?
ಅರುಣ, ನಾವು ಕಳೆದ ಲೋಕಸಭಾ ಚುನಾವಣೆಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಜನ ವೋಟ್ ಮಾಡುವಂತಹ ಪ್ಯಾಟ್ರನ್ನೇ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಪೂರ್ಣ ಬಹುಮತ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಕಡಿಮೆ ಸ್ಥಾನಗಳು ಲೋಕಸಭಾ ಚುನಾವಣೆಯಲ್ಲಿ ಬಂದಿದ್ದಾವೆ. SM Krishna ಅವರು ಮುಖ್ಯಮಂತ್ರಿ ಆಗಿದ್ದಾಗ 2 ಡಿಜಿಟ್ ಕ್ರಾಸ್ ಮಾಡಿದ್ದು ಬಿಟ್ರೆ ಇಲ್ಲಿಯ ತನಕ ಕಾಂಗ್ರೆಸ್ ಕಳೆದ 3 ಲೋಕಸಭಾ ಚುನಾವಣೆಯಲ್ಲಿ ಡಬಲ್ ಡಿಜಿಟ್ ಅಂದ್ರೆ 10ಕ್ಕಿಂತ ಹೆಚ್ಚಿಗೆ ಸೀಟನ್ನ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಸಾಧ್ಯನೇ ಆಗಿಲ್ಲ. ಹಾಗಾಗಿ ವಿಧಾನಸಭೆಯಲ್ಲಿ ಜನ ವೋಟ್ ಮಾಡುವಂತಹ ವಿಧಾನವೇ ಕಾರಣಗಳು ಮತ್ತು ಪ್ಯಾಟ್ರನ್ ಚೇಂಜ್ ಇದೆ. ಲೋಕಸಭಾ ಚುನಾವಣೆ ಅಂತ ಬಂದಾಗ ಜನ ಥಿಂಕ್ ಮಾಡುವಂತಹ ಪ್ಯಾಟ್ರನ್ ಕೂಡ ಚೇಂಜ್ ಇದೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಈ ಬಾರಿ ಪ್ರಬಲ ಅಭ್ಯರ್ಥಿಗಳ ಕೊರತೆ ಇರುವಂತಹ ಸಂದರ್ಭದಲ್ಲಿ ಮಹದೇವಪ್ಪ ಅವರ ಹೆಸರು ಲೋಕಸಭಾ ಅಂದ್ರೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಕೇಳಿ ಬಂದಿದ್ದಕ್ಕೆ ಕಾರಣ ಅದು ಕೂಡ ಒಂದು. ಯಾಕಂದ್ರೆ ಪ್ರಬಲ ಅಭ್ಯರ್ಥಿಗಳಿಲ್ಲ ಕಾಂಗ್ರೆಸ್ಗೆ, ಸಚಿವರೇ ಸ್ಪರ್ಧೆ ಮಾಡಿ ಅನ್ನುವಂಥ ಒತ್ತಾಯ ಬಂದಿದ್ದೇ ಆ ಕಾರಣಕ್ಕಾಗಿ ಮಹದೇವಪ್ಪನವರ ಹೆಸರು ಕೇಳಿ ಬರ್ತಾ ಇರುವಂಥದ್ದು ಒಂದು ಪ್ರಬಲ ಅಭ್ಯರ್ಥಿ ಇಲ್ಲ ಅನ್ನುವ ಒಂದೇ ಕಾರಣಕ್ಕಾಗಿ. ಆದರೆ ಅವರ ಪುತ್ರನನ್ನ ಕಣಕ್ಕಿಳಿಸುವಂತ ಪ್ರಯತ್ನವನ್ನ ಮಹದೇವಪ್ಪ ಅವರು ಮಾಡ್ತಿದ್ದಾರೆ. ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಸುನಿಲ್ ಬೋಸ್ ಅವರು ಅಂದ್ರೆ ಮಹದೇವಪ್ಪ ಅವರ ಪುತ್ರ ಸುನಿಲ್ ಬೋಸ್ ಅವರನ್ನ ಲೋಕಸಭಾ ಕ್ಷೇತ್ರಕ್ಕೆ ಇಳಿಸುವಂತಹ ಮನಸ್ಸು ಇಲ್ಲ. ಯಾಕಂದ್ರೆ ಅವರಿಗೆ ಸ್ಥಳೀಯವಾಗಿ ಒಂದಷ್ಟು ನೆಗೆಟಿವ್ ಆದಂತಹ ಇಮೇಜ್ ಇದೆ. ಮಹದೇವಪ್ಪ ಅವರು ಜನರ ಜೊತೆಗೆ ಒಡನಾಡಿ ಆಗಿದ ರೀತಿ, ಜನರಿಗೆ ಸ್ಪಂದಿಸಿದ ರೀತಿ, ಜನರ ಜೊತೆಗೆ ಬೆರೆತ ರೀತಿ ಸುನಿಲ್ ಬೋಸ್ ಅವರು ಜನರ ಜೊತೆಗೆ ಬೆರೆತಿಲ್ಲ ಅನ್ನುವಂಥ ಅಭಿಪ್ರಾಯಗಳಿದ್ದಾವೆ.
Okay,
ಮತ್ತು ಅವರ ಕೂಡ ಸ್ಥಳೀಯವಾಗಿ ಜನ ಮಹದೇವಪ್ಪ ಅವ್ರನ್ನ ಒಪ್ಕೊಂಡ ಹಾಗೆ ಸುನಿಲ್ ಬೋಸ್ ಅವ್ರನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಸೊ ಆ ಕಾರಣಕ್ಕಾಗಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರಿಗೆ ಟಿಕೆಟ್ ಘೋಷಣೆ ಆದೆ ಸ್ಥಳೀಯವಾಗಿ ಒಂದು ಕಾಂಗ್ರೆಸ್ನ ಒಳಗೆ ಬಂಡಾಯ ಸೃಷ್ಟಿಯಾಗಬಹುದು ಅನ್ನುವಂಥ ಲೆಕ್ಕಾಚಾರಗಳಿದ್ದಾವೆ.
yes,
ಆ ಕಾರಣಕ್ಕಾಗಿ ಸುನಿಲ್ ಬೋಸ್ ಅವರ ಹೆಸರನ್ನ ಮಹದೇವಪ್ಪ ಅವರು ಪ್ರಸ್ತಾಪ ಮಾಡಿದ್ರು ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಅವರನ್ನ ಒಪ್ಪೋದಕ್ಕೆ ರೆಡಿ ಇಲ್ಲ. ಮಹದೇವಪ್ಪ ಅವರು ನೀವೇ ಸ್ಪರ್ಧೆ ಮಾಡೋದಾದ್ರೆ ಮಾಡಿ, ನಿಮ್ಮ ಪುತ್ರನಿಗೆ ಬೇಡ ಅನ್ನುವಂಥ ಅಭಿಪ್ರಾಯವನ್ನ ತಿಳಿಸಿದ್ದಾರೆ ಅನ್ನುವಂಥ ಮಾಹಿತಿಗಳಿದಾವೆ.
right,
ಇದರ ನಡುವೆ ಸಚಿವರುಗಳು ನೀವೇ ರೆಸ್ಪಾನ್ಸಿಬಲ್ ತೆಗೆದುಕೊಳ್ಳಿ ಅನ್ನುವಂಥ ವಿಚಾರ ಬಂದಾಗ ಮಹದೇವಪ್ಪ ಏನಾದರೂ ಆ ತೀರ್ಮಾನವನ್ನು ತೆಗೆದುಕೊಂಡು ಇಲ್ಲ ನನ್ನ ಮಗನ ಅಷ್ಟು ಜವಾಬ್ದಾರಿಯನ್ನ ನಾನೇ ತೆಗೆದುಕೊಳ್ತೀನಿ ಅಂದಂಥ ಸಂದರ್ಭದಲ್ಲಿ ಮಾತ್ರ ಅವಕಾಶ ಸಿಗಬಹುದೇನೋ.
okay
ಎಸ್
ಆದ್ರೆ ಖರ್ಗೆ ಅವರ ಸ್ಪರ್ಧೆ ಫ್ಯಾಕ್ಟರ್ ಬಂದಂತ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಇರುವಂತ ಲಾಭವೇ ಬೇರೆ. ಮಹದೇವಪ್ಪ ಇರಬಹುದು ಅಥವಾ ಅವರ ಪುತ್ರ ಸ್ಪರ್ಧೆ ಮಾಡುವಾಗ ಆಗುವಂಥ ಲಾಭ ನಷ್ಟದ ಲೆಕ್ಕಾಚಾರಗಳೇ ಬೇರೆ ಇದಾವೆ.
okay
Arun.
okay okay thank you so much Marutesh ತಮ್ಮೆಲ್ಲ ಮಾಹಿತಿಗೆ. ಎಸ್, ನಿಜಕ್ಕೂ ಬಹಳ ಕುತೂಹಲ ಮೂಡಿಸ್ತಾ ಇದೆ ಅರುಣ್ ಖರ್ಗೆ ಅವರು ಏನ್ ನಿರ್ಣಯ ತೆಗೆದುಕೊಳ್ತಾರೆ, ಜೊತೆಗೆ ಯಾವ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ, ಅದರ ಮೇಲೆ ಮೂರು ಲೋಕಸಭಾ ಕ್ಷೇತ್ರಗಳ ಭವಿಷ್ಯ ಕೂಡ ನಿರ್ಣಯ ಆಗುತ್ತೆ ಅಂತ ಅನ್ನುವಂಥದ್ದು.
ಎಸ್ 100% ಕಾಂಗ್ರೆಸ್ನಿಂದ ರೈಟ್ ಮೂವ್ ಅಂತ ಅನ್ಸುತ್ತೆ ಈ ಸಿಚುವೇಶನ್ ಅಲ್ಲಿ.
ನಿಜ ನಿಜ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.